ತಮ್ಮನ್ನು ಪಪ್ಪು ಪಪ್ಪು ಅಂತಿದ್ದವರಿಗೆ ಜನಪ್ರಿಯತೆ ಮೂಲಕವೇ ಉತ್ತರ ಕೊಟ್ಟಿರುವಂತಹ ರಾಹುಲ್ ಗಾಂಧಿ ಈಗ ಮತ್ತೊಂದು ಇನ್ನಿಂಗ್ಸ್ ಶುರು ಮಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ ಕಳೆದ 10 ವರ್ಷಗಳಿಂದ ವಿಪಕ್ಷ ನಾಯಕರೇ ಇರಲಿಲ್ಲ. ಆದರೆ ಈ ಬಾರಿ ಕೇಂದ್ರದಲ್ಲಿ ವಿಪಕ್ಷ ನಾಯಕರು ರೆಡಿಯಾಗ್ತಾ ಇದ್ದಾರೆ. ಅದು ರಾಹುಲ್ ಗಾಂಧಿಯವರೇ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗೋದು ಬಹುತೇಕ ಖಚಿತವಾಗಿದೆ. ಈಗಾಗಲೇ ಕಳೆದ 1.5 ವರ್ಷದಿಂದ ಮೋದಿ ಸರ್ಕಾರವನ್ನು ಬಿಟ್ಟು ಬಿಡದೆ ಕಾಡಿದಂತಹ ರಾಹುಲ್ ಗಾಂಧಿ ಈಗ ಪ್ರತಿಪಕ್ಷದ ನಾಯಕನಾಗಿ ನಮೋ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ಅವರು ನಾನು ಪ್ರತಿಪಕ್ಷ ನಾಯಕನಾಗಲಿಕ್ಕೆ ತಯಾರಿಲ್ಲ ಅಂತ ಹೇಳಿದ್ರು ಕೂಡ ಇಂಡಿಯಾ ಕೂಟದ ನಾಯಕರು ನೀವೇ ಸರಿ, ನರೇಂದ್ರ ಮೋದಿಯವರಿಗೆ ಟಾಂಗ್ ಕೊಡಬೇಕು ಅಂದರೆ ನಿಮ್ಮಂತಹ ವಿದ್ಯಾವಂತರು ಒಳಗಡೆ ಇರಬೇಕು, ನೀವೇ ಪ್ರತಿಪಕ್ಷದ ನಾಯಕರಾಗಬೇಕು ಅಂತೇಳಿ ಅವ್ರನ್ನ ಈಗಾಗಲೇ ಒಪ್ಪಿಸಿದ್ದಾರಂತೆ. ಈ ನಡುವೆ ರಾಹುಲ್ ಗಾಂಧಿ ಅವರು 2 ಕ್ಷೇತ್ರದಿಂದನೂ ಭರ್ಜರಿ ಗೆಲುವನ್ನು ದಾಖಲಿಸಿದ್ರು. ಒಂದು ರಾಯ್ಬರೇಲಿ, ಇನ್ನೊಂದು ಕೇರಳದ wynadu ಕ್ಷೇತ್ರ. ಈ ಎರಡೂ ಕ್ಷೇತ್ರದಲ್ಲೂ ಭರ್ಜರಿ ಅಂತರದಲ್ಲೇ ಜಯಭೇರಿಯನ್ನು ಬಾರಿಸಿದ್ದಾರೆ. ಒಂದು ಕಡೆ ನರೇಂದ್ರ ಮೋದಿಯವರು ವಾರಣಾಸಿ ಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಅತ್ಯಂತ ಕಡಿಮೆ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಆದರೆ ರಾಹುಲ್ ಗಾಂಧಿ ಪಪ್ಪು, ಉತ್ತರ ಪ್ರದೇಶದಲ್ಲಿ ಈ ಬಾರಿ ಕಾಂಗ್ರೆಸ್ ಆಟ ನಡೆಯೋದೇ ಇಲ್ಲ ಅಂತಿದ್ದವ್ರಿಗೆ ರಾಹುಲ್ ಗಾಂಧಿ raibareli ಕ್ಷೇತ್ರದಲ್ಲಿ ಭರ್ಜರಿ ತಿರುಗೇಟನ್ನು ಕೊಟ್ಟರು. ಅಲ್ಲಿ 4 ಲಕ್ಷ ಮತಗಳ ಅಂತರದಲ್ಲಿ ಜಯಭೇರಿಯನ್ನು ಬಾರಿಸಿದ್ದಾರೆ. ಈ ಮತಗಳ ಅಂತರವನ್ನು ಈಗ ತಾಳೆ ಮಾಡಿ ನೋಡ್ತಾ ಇದ್ದಾರೆ ರಾಜಕೀಯ ಪಂಡಿತರು ಮತ್ತು ಸಾರ್ವಜನಿಕ ವಲಯದಲ್ಲಿ. ನರೇಂದ್ರ ಮೋದಿ ಅವರಿಗಿಂತ ರಾಹುಲ್ ಗಾಂಧಿ ಅವರೇ ಸ್ಟ್ರಾಂಗ್ ಆದ್ರಲ್ವಾ, ರಾಹುಲ್ ಗಾಂಧಿ ಅವರ ಮೇಲೆ ಜನ ವಿಶ್ವಾಸವನ್ನು ಇಟ್ಟಿದ್ದಾರೆ. ಹೀಗಾಗಿ ಎರಡು ಕ್ಷೇತ್ರದಲ್ಲಿ ಅವರಿಗೆ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲ್ಲಿಸಿದ್ದಾರೆ. ಆದರೆ ನರೇಂದ್ರ ಮೋದಿ ಅವರಿಗೆ ವಾರಣಾಸಿ ಕ್ಷೇತ್ರದಲ್ಲಿ 1.5 ಲಕ್ಷ ಮತ ಕೀಳಿಸಿದ್ದಾರೆ. ಕಳೆದ ಬಾರಿ 5 ಲಕ್ಷ ಮತಗಳಲ್ಲಿ ಅವರು ಗೆದ್ದಿದ್ದು, ಆದರೆ ಈ ಬಾರಿ ಕೇವಲ 1.5 ಲಕ್ಷ. ಅಲ್ಲಿಗೆ ನರೇಂದ್ರ ಮೋದಿ ಅವರ ಮೇಲೆ ಜನಗಳಿಗೆ ನಂಬಿಕೆ ಇಲ್ಲ, ರಾಹುಲ್ ಗಾಂಧಿ ಅವರಿಗೆ ನಂಬಿಕೆ ಬಂದಿದೆ ಅನ್ನೋ ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈಗ ರಾಹುಲ್ ಗಾಂಧಿ ಅವರು ಎರಡರಲ್ಲಿ ಒಂದು ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಲೇಬೇಕು, ಅವರು wynadu ಕ್ಷೇತ್ರಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. wynadu ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿ ರಾಜೀನಾಮೆ ಕೊಟ್ಟರೆ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗಬಹುದು ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. wynadu ಕ್ಷೇತ್ರದಿಂದ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಒಪ್ತಾ ಇಲ್ಲ, ಕುಟುಂಬ ರಾಜಕಾರಣ ಅಂತೆಲ್ಲ ಪ್ರಚಾರ ಮಾಡ್ತಾರೆ, ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಂಡಿಯಾ ಕೂಟದ ನಾಯಕರು ಇಲ್ಲ ಇಲ್ಲ, ಪ್ರಿಯಾಂಕಾ ಗಾಂಧಿ ಅವ್ರ ಮೇಲೂ ಕೂಡ ದೇಶದ ಜನ ಭರವಸೆಯನ್ನು ಇಟ್ಕೊಂಡಿದ್ದಾರೆ, ಅವರು ಅಮೇಠಿನಲ್ಲೇ ಸ್ಪರ್ಧೆ ಮಾಡಬೇಕಾಗಿತ್ತು, ಆದರೆ ಕಡೆಗಳಿಗೆನಲ್ಲಿ ಅಲ್ಲಿ ಸ್ಪರ್ಧೆ ಮಾಡಿಲ್ಲ, ಈಗ ಅವರು ವಯನಾಡಲ್ಲಿ ಸ್ಪರ್ಧೆ ಮಾಡಲಿ, ಅವರು ಕೂಡ ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ, wynadu ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ಅವರೇ ಸ್ಪರ್ಧೆ ಮಾಡಲಿ ಅನ್ನೋ ಒತ್ತಡ ಕೂಡ ಜೋರಾಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಕೂಡ ಇಂಡಿಯಾ ಮೈತ್ರಿಕೂಟದ ನಾಯಕರ ಮಾತಿಗೆ ಬದ್ಧರಾಗಬೇಕಾಗಿದೆ. ಹೀಗಾಗಿ wynadu ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಿದ್ರೂ ಮಾಡಬಹುದು ಅನ್ನೋ ವಿಚಾರ ಈಗ ರಾಷ್ಟ್ರ ರಾಜಕಾರಣದಲ್ಲಿ ಕೇಳಿ ಬರ್ತಿರೋದು. ಅಮೇಠಿಯಿಂದ ರಾಹುಲ್ ಗಾಂಧಿ ಅವರು ಸ್ಪರ್ಧೆ ಮಾಡಿ, ಪ್ರಿಯಾಂಕಾ ಗಾಂಧಿ ಅವರು raibareli ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿ ಅನ್ನೋ ಒಂದು ಆಗ್ರಹ ಕೇಳಿ ಬಂದಿತ್ತು. ಆಗ ರಾಹುಲ್ ಗಾಂಧಿ ಅವರು ಒಪ್ಪಲಿಲ್ಲ, ಅವ್ರ ತಂಗಿನ ಸ್ಪರ್ಧೆ ಮಾಡಿಸ್ಲಿಕ್ಕೆ ಒಪ್ಪಲಿಲ್ಲ. ಇವರೊಬ್ಬರೇ ಮಾತ್ರ raibareli ನಿಂತ್ಕೋತಾರೆ. ಆಗ ಸ್ಮೃತಿ ಇರಾನಿ ರಾಹುಲ್ ಗಾಂಧಿ ಅವ್ರಿಗೆ ಆಡ್ಕೋತಾರೆ, ಏ ನಾನು ವಿರುದ್ಧ ಸೋತು ಬಿಡ್ತೀನಿ ಅಂದ್ಬಿಟ್ಟು ಗಾಂಧಿ ಕುಟುಂಬದವ್ರು ಯಾರು ಸ್ಪರ್ಧೆನೇ ಮಾಡ್ತಾಯಿಲ್ಲ ಅಮೇಠಿನಲ್ಲಿ ಅಂತೆಲ್ಲ ಹೇಳ್ಕೊತಾರೆ. ಆದರೆ ರಾಹುಲ್ ಗಾಂಧಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ನಿಲ್ಲಿಸಿ ಸ್ಮೃತಿ ಇರಾನಿ ವಿರುದ್ಧ ಗೆಲುವನ್ನು ದಾಖಲಿಸ್ತಾರೆ. ಸ್ಮೃತಿ ಇರಾನಿಗೆ ಭಾರಿ ಮುಖಭಂಗ ಆಗುತ್ತೆ. ಭಾಳ ಅಹಂನಲ್ಲಿ ಅವ್ರು ಮಾತನಾಡ್ತಾಯಿದ್ರು, ಏ ಗಾಂಧಿ ಕುಟುಂಬ ಏನೇನು ಅಲ್ಲ ನನಗೆ, ನಾನು ಈ ಬಾರಿನೂ ಕೂಡ ಹೆಚ್ಚು ಮತಗಳ ಅಂತರದಲ್ಲಿ ಗೆಲ್ತೀನಿ ಅಂತಾನೆ ಅವರು ಅಂದ್ಕೊಂಡಿದ್ರು. ಆದರೆ ರಾಹುಲ್ ಗಾಂಧಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಅಲ್ಲಿ ಸ್ಪರ್ಧೆ ಮಾಡಿಸಿ ಸ್ಮೃತಿ ಇರಾನಿ ಅವರ ಗರ್ವಭಂಗ ಮಾಡಿದ್ದಾರೆ. ಯಾರ್ಯಾರು ಪಪ್ಪು ಅಂತ ಹೇಳ್ತಿದ್ರು, ಅವ್ರು ಯಾರ್ಯಾರು ಪೆದ್ದ ಅಂತೆಲ್ಲ ಅವ್ರನ್ನ ಆಡ್ಕೋತಿದ್ರು, ಅವರೆಲ್ಲರಿಗೂ ಅವರ ಜನಪ್ರಿಯತೆ ಮೂಲಕನೇ ಉತ್ತರವನ್ನು ಕೊಟ್ಟಿದ್ದಾರೆ. ಈಗ wynadu ಕ್ಷೇತ್ರದಿಂದ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡೋದು ಕೂಡ ಖಚಿತವಾಗ್ತಾ ಇದೆ. ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಿದರೆ ನರೇಂದ್ರ ಮೋದಿ ಅವರಿಗೆ ಸಂಸತ್ತೊಳಗಡೆ ಇಬ್ಬರು ಮಹಾನಾಯಕರನ್ನ ಎದುರಿಸಬೇಕಾದ ಸ್ಥಿತಿ ಬರುತ್ತೆ. ಒಂದು ಕಡೆ ರಾಹುಲ್ ಗಾಂಧಿ, ಮತ್ತೊಂದು ಕಡೆ ಪ್ರಿಯಾಂಕಾ ಗಾಂಧಿ. ಈ ಇಬ್ಬರ ಆರ್ಭಟವನ್ನು ನರೇಂದ್ರ ಮೋದಿಯವರು ಯಾವ ರೀತಿ ತಡೆ ಹಿಡಿತಾರೆ ಅನ್ನೋದೇ ಈಗಿರುವಂತಹ ಕುತೂಹಲ.